ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಂಡೇ ಸ್ಟಾರ್ಟ್ ಆಯ್ತು ನೋಡ್ರಿ, ಆಸ್ it is routine. ಸೂಟಿ ಬಂದು ಅಂದ್ರೆ ನಮ್ಮ ಮನ್ಸಿಗೆ ಬಂದಂಗೆ ಇರ್ತೀವ್ರಿ. ಅದೇ ಸೂಟಿ ಇಲ್ಲ ಅಂತಂದ್ರೆ ನಾವು ಹಿಂಗೆ ಇರಬೇಕು ಅನ್ನೋ ರೂಲ್ಸ್ ಅವ, ಆ ರೂಲ್ಸ್ ವೈಸ ಹೋಗ್ಬೇಕಾಗ್ತದ ನಾವು, ಹೌದಿಲ್ರಿ? ಯಾಕಂದ್ರೆ ಇಷ್ಟು ಗಂಟೆಗೆ ಅಡುಗೆ ಆಗಬೇಕು, ಇಷ್ಟು ಗಂಟೆಗೆ ಸ್ಕೂಲಿಗೆ ಹೋಗಬೇಕು, ಅವೆಲ್ಲ ಇದ್ರೇ ನಮ್ಮ ಜೀವನದಲ್ಲಿ ನಾವು ಶಿಸ್ತನ್ನು, ಒಂದು ಸಿಸ್ಟಮೆಟಿಕ್ ಆದ ಲೈಫನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಯಾವಾಗೋ ಮಲಗೋದು, ಯಾವಾಗೋ ಏಳೋದು, ಯಾವಾಗೋ ತಿನ್ನೋದು, ಇವೆಲ್ಲ ಆಗ್ಬಿಡ್ತಾವ್ರಿ. ಅದಕ್ಕೆ ನೋಡ್ರಿ, ನಮ್ಮ ಮೈಂಡನ್ನು ಯಾವಾಗಲೂ ಒಂದ್ರೊಳಗೆ ಬ್ಯುಸಿಯಾಗಿ ಇಡಬೇಕು. ಈಗ ಕೆಲವು ಮಂದಿ ನಮ್ಮ ಭಾವನೆಗಳೊಳಗೆ ಏನದ, ನಮಗೆ ದುಡ್ಡಿನ ಕೊರತೆ ಇದ್ರೆ ಮಾತ್ರ ಅಷ್ಟ ನಾವು ಜಾಬ್ ಮಾಡಬೇಕು, ಹೀಗೆಲ್ಲ ಅವರಿ. ಹಂಗೇನೂ ಸಂಬಂಧ ಇಲ್ರಿ. ನಾವು ಹೆಲ್ದಿಯಾಗಿ ಇರಬೇಕು ಅಂತಂದ್ರೆ ನಮ್ಮನ್ನು ನಾವು ಒಂದು ಕೆಲಸದಲ್ಲಿ, ಅದು ಒಂದು ಒಳ್ಳೆಯ ಕೆಲಸದಲ್ಲಿ ನಾವು ತೊಡಗಿಸಿಕೊಳ್ಬೇಕ್ರಿ. ಇಲ್ಲ ಅಂದ್ರೆ ಈ ಕಡೆ ಸೈಡೆಲ್ಲ ಬಹಳ ಮಂದಿ ತಲೆ ಒಳಗೆ ಈಗೀಗ ಹೋಗ್ಯದೇನೋ ಗೊತ್ತಿಲ್ಲ, ದುಡ್ಡು ಇಲ್ಲ ಅಂದ್ರೆ ಅಷ್ಟ ನಾವು ಜಾಬ್ ಮಾಡಬೇಕು, ಇಲ್ಲ ಅಂದ್ರೆ ಆರಾಮಾಗಿ ಮನಿಯೊಳಗೆ ಇರಬೇಕು ಅಂತ ಅನ್ನುವ ಮನೋಭಾವನೆ ಅದ. ಹಂಗಿಲ್ರಿ, ಅದು ಹೇಳಲಿಕ್ಕೆ ಅಷ್ಟ ಸರಳ್ರಿ. ಅಷ್ಟೇ ಮನಿಯೊಳಗೆ ಇದ್ವಿ ಅಂತಂದ್ರೆ ಅಷ್ಟ ಲೇಜಿನೂ ಆಗ್ತೀವಿ, ನಮ್ಮಲ್ಲಿ ಏನು ಟ್ಯಾಲೆಂಟ್ ಅದ ಅನ್ನೋದು ನಮಗೆ ಗುರ್ತಾಗಂಗಿಲ್ರಿ. ಒಂದು ಸ್ಕೂಲು, ಒಂದು ಏನೋ ಕೆಲಸ ಮಾಡ್ತಾ ಇದ್ವಿ ಅಂದ್ರೆ ಟೈಮ್ ಪರಿಜ್ಞಾನ ಇರ್ತದ್ರಿ, ಒಂದು ಸಮಯದ ಪರಿಜ್ಞಾನ ನಮ್ಮಲ್ಲಿ ಇರ್ತದೆ, ಇದೇ ಸಮಯಕ್ಕೆ ಇದು ಆಗಬೇಕು ಅನ್ನೋದು. ಹೀಗಾಗಿ ಯಾವುದೇ ಕೆಟ್ಟ ವಿಚಾರಗಳು ನಮ್ಮ ತಲೆ ಒಳಗೆ ಹೋಗ್ಲಿಕ್ಕೆ ಅವಕಾಶಗಳು ಇರೋದಿಲ್ರಿ. ನೋಡ್ರಿ, ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 5:15 ಆಗ್ಯದ್ರಿ. ಮತ್ತು 5:30ವರೆಗೂ ಎಲ್ಲ ರಂಗೋಲಿ ಎಲ್ಲ ಮುಗೀತದ್ರೆ ಮುಂದೆ ಇವತ್ತಂತೂ ಸೋಮವಾರ ಅದ. ಇನ್ನೂ ಏನು ಕಾರ್ತಿಕ ಮಾಡುವವರು ಮೊನ್ನೆಯಿಂದ ಒಂದಿಷ್ಟು ಪ್ರಶ್ನೆ, ಕಡಿಪಾಡ್ಯ ಅಂತ ಕ್ವಶನ್ ಕೇಳಿದ್ರಿ, ನನಗದು ಅರ್ಥ ಆಗ್ಲಿಲ್ರಿ. ಯಾರೋ ಹಾಕಿದ್ರು ಕಡಿಪಾಡ್ಯ ಎಲ್ಲದ, ನಾನು ಅವಾಗ ಹಿಡಿಬೇಕು ಅಂತ ಮಾಡೀನಿ ಹನುಮಾನ್ ವ್ರತ, ಹನುಮಂತ ದೇವ್ರ ವ್ರತ ಅಂತೇಳಿ ಹಾಕಿದ್ರಿ. ನನಗದು ಕನ್ಫ್ಯೂಸ್ ಆತ್ರಿ, ನಂಗೇನೂ ಅದು ಅರ್ಥ ಆಗಲಿಲ್ಲ. ಆದರೆ ಈಗಲೂ ಟೈಮ್ ಅದ ರೀ, 5 ದಿವಸ ನೀವು ಮಾಡ್ಬೋದು. 7ನೇ ತಾರೀಕು ಷಷ್ಠಿವರೆಗೂ, ಕಾರ್ತಿಕ್ ಏನದಲ್ಲ ಷಷ್ಠಿವರೆಗೂ, ಚಂಪಾ ಷಷ್ಠಿವರೆಗೂ ಮಾಡೋರು ಮಾಡ್ತಾರ್ರಿ. ಚಂಪಾ ಷಷ್ಠಿನೇ ಲಾಸ್ಟ್ ಕಾರ್ತಿಕ ಇಳಿಸೋದು ಅಂಥೇಳಿ ಮಾಡಿರ್ತಾರೆ. ಎಲ್ಲ ಮಠದೊಳಗನ್ರಿ, ಹನುಮಂತ ದೇವರ ದೇವಸ್ಥಾನದೊಳಗನ್ರಿ ಇರ್ತದ. ಅದಕ್ಕೆ ನೀವು ಅಲ್ಲಿವರೆಗೆ ಒಂದು 5 ದಿವಸನಾದರೂ ಸೇವೆಯನ್ನು ಹಿಡಿಬೋದು. ಇಲ್ಲಾಂದ್ರೆ ಲಾಸ್ಟ್ 3 ದಿವಸನೂ ಮಾಡ್ತಿದ್ರು ಮಾಡ್ರಿ. ಇಲ್ಲ ಅಂದ್ರೆ ಅವತ್ತಿನ ದಿವಸ ಫಸ್ಟ್ ಡೇ ಮಾಡಿ ಮುಂದೆ 11 ದಿವಸ ಹಿಡಿತಿದ್ರು ಹಿಡೀರಿ. ನನಗೆ ತಿಳಿದದ್ದನ್ನು ಹೇಳೇನ್ರ, ನಿಮೇಲೆ ನಿಮಗೆ ಹೆಂಗೆ ಅನಿಸ್ತದ ನೋಡಿ ಮಾಡ್ರಿ. ಇದು ಒಂದಾಯ್ತ್ರೆ.
ಇನ್ನು ಒಂದು ಪ್ರಶ್ನೆ ಯಾವಾಗಲೂ ಬರ್ತದ. ಅದಕ್ಕೆ ನಮ್ಮ ಪದ್ಮಜ ಜೋಶಿಯವರು ಏನು ಮಾಡಿಬಿಟ್ಟಾರ, ಇವರು ಎಷ್ಟು ಸರಿ ನಿಮಗೆ ಕಮೆಂಟ್ ಹಾಕ್ಲಿಕತ್ತಾರ, ವೇದ ಅವ್ರ ಯಾಕೆ ಆನ್ಸರ್ ಮಾಡವಲ್ರಿ ಅಂಥೇಳಿ. ಇಲ್ರಿ, ನನಗೆ ಆನ್ಸರ್ ಮಾಡಬಾರ್ದು ಅನ್ನೋದು ಇರಂಗಿಲ್ಲ. ನೀವೊಂದು ಪ್ರಶ್ನೆಯನ್ನ ಕೇಳಿದಾಗ, ಈಗ ಅಡಿಗೆ ನಾನು ಡೈಲಿ ರುಟೀನ್ ವಿಡಿಯೋಸೇ ಜಾಸ್ತಿ ಅವೇ ರೀ. ನಮ್ಮ ಪೂಜೆಗಳನ್ನು ಹೇಳುವುದಾಗಲಿ ಅಂಥವು ಇಲ್ಲ. ಪೂಜೆಗಳನ್ನು ಯಾವ ಹೇಳ್ತೀನಿ ಅಂತಂದ್ರೆ, ನಾನು ಯಾವಾಗಲೂ ಪೂಜೆಗಳನ್ನು ಮಾಡ್ಕೋತ ಬಂದು ನನಗೆ ಸಕ್ಸಸ್ ಆದ ಪೂಜೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ರೀ. ಅದು ಬಿಟ್ಟು ಹೊಸ ಹೊಸ ಪೂಜೆಗಳು ಇವು ಯಾವೇ ಇದ್ರೂ ಕೂಡ ನಾನು ಅವನು ಯಾವ ಹೇಳಿರಂಗಿಲ್ಲ, ನಿಮಗೆಲ್ಲ ಗುರ್ತೇ ಅದ. ಅಷ್ಟು ಮೇರೆಗೆ ನೀವು ಯಾರು ಕೇಳಿದ್ರೂ ಕೂಡ ಅದನ್ನು ಇನ್ನೊಬ್ಬರಿಗೆ ಕೇಳಿ ತಿಳ್ಕೊಂಡು ನಿಮಗೆ ಹೇಳಿದ್ದು ಅದ ರೀ. ಸಾಕಷ್ಟು ಸರಿ ಲೈವ್ ಬಂದಾಗೆಲ್ಲ ಚರ್ಚೆ ಮಾಡ್ತಿದ್ವಿ ನಾವು. ಈಗೀಗ ಲೈವ್ ಬರಲಿಕ್ಕೆ ಆಗ್ವಲ್ತು. ಮತ್ತು ನನ್ನ ಮಗ 10th ಇದ್ದಾನೆ, ಅಭ್ಯಾಸದಲ್ಲಿ ಸ್ವಲ್ಪ ಹಿಂದಿದ್ದಾನೆ, ಅದಕ್ಕೆ ಯಾವ ಸ್ತೋತ್ರ ಹೇಳಬೇಕು, 10th exam ಸಮೀಪ ಬಂದು ನನಗೆ ಚಿಂತೆ ಆಗ್ಯದ ಅಂಥೇಳಿ ಕೇಳ್ಯಾರ. ಪಾಪ ದಿನನಿತ್ಯ ಹಾಕ್ಯಾರ. ಅವ್ರಿಗೇನ ಸಪ್ರೇಟ್ ಆದ ವಿಡಿಯೋನೇ ಮಾಡಿ ಹಾಕಬೇಕು ಅಂತ ನಾನು ಸಾಕಷ್ಟು ಪ್ರಯತ್ನ ಮಾಡಿದಿರಿ. ಅದು ನಂಗೆ ಟೈಮ ಸಿಗ್ಲಿಲ್ರಿ. ಯಾಕಂದ್ರೆ ನಮಗೂ ಏನಾಗ್ಯದ್ರಿ, ಈಗೊಂದು ಮಿನಿಮಮ್ ಒಂದು 15 ಡೇಸ್ ಆತು ಭಾಳ ಬ್ಯುಸಿ ಅಂತಂದ್ರೆ ಏನ್ರಿ, ಸ್ಕೂಲ್ ಒಳಗೆ ಆ್ಯನ್ಯುವಲ್ ಸ್ಪೋರ್ಟ್ಸ್ ರೀ, ಮತ್ತು ಅದು ಇದು ಮನೆ ಒಳಗೆ ಅದ್ರ ಜೊತೆ ಜೊತೆಗೆ ಇದು ವಿಡಿಯೋ ಎಲ್ಲಾನು ಮಾಡಿ ನಾನು ಹಾಕಬೇಕಾಗ್ತದೆ. ನಾನು ಆದಷ್ಟು ಪರ್ಸ್ನಲನ್ನು ಯಾವುದೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ, ಎಷ್ಟು ಬೇಕೋ ಅಷ್ಟು ಮಾತ್ರ ಇರ್ತದೆ. ಹಾಗಾಗಿ ನಂಗೆ ಟೈಮ್ ಸಿಕ್ಕಿಲ್ರಿ. ಆದರೂ ಇವತ್ತು ಎಷ್ಟೊತ್ತಿದ್ರು ನಾ ಹೇಳಬೇಕು ನಿಮಗಂತೇಳಿ ತೀರ್ಮಾನ ಮಾಡಿ ನನಗೆ ಗೊತ್ತಿದ್ದನ್ನು ಗೊತ್ತಿದ್ದಷ್ಟು ಹೇಳ್ತೀನಿ ರೀ. ನೋಡ್ರಿ, ಒಂದು ನಾನು ಒಂದು ಟೀಚರಾಗಿ ಒಂದು 20 ವರ್ಷದ ಮೇಲೆ ಆಯ್ತ್ರಿ ಈ ವೃತ್ತಿ ಒಳಗಿದ್ದು. ಎಲ್ಲ ಥರದ ಮಕ್ಕಳು ಇರ್ತಾರ್ರಿ. ಅದಕ್ಕೆ ನಮ್ಮ ಮಕ್ಕಳು ಒಂದು ವಿಷಯದಲ್ಲಿ ಕಡಿಮೆ ಇದ್ರೆ ನಾವು ಮನಸ್ಸಿಗೆ ಏನೂ ತಿಳ್ಕೊಬಾರ್ದ್ರಿ. ಯಾಕಂದ್ರೆ ಈಗಿನ ಕಾಲದೊಳಗೆ ಎಲ್ಲದಕ್ಕೂ ಸ್ಕೋಪ್ ಅದ. ಮಕ್ಕಳು ಒಂದೊಳಗಿಲ್ಲ ಅಂದ್ರೆ ಇನ್ನೊಂದ್ರೊಳಗೆ ಇದ್ದೇ ಇರ್ತಾರೆ. ಅದಕ್ಕೆ ನಾವು ಯಾರೋ ಫಸ್ಟ್ ರ್ಯಾಂಕ್ 99 ಬಂದರು ನನ್ನ ಮಗು ತಗೊಳ್ಳಿಕತ್ತಿಲ್ಲ ಅಂಥೇಳಿ ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ಬಟ್ ಮಕ್ಕಳಿಗೆ ಸರಿಯಾದ ಜ್ಞಾನ, ಅದರ ಜೊತೆ ಜೊತೆಗೆ ಇವು 6 ಸಬ್ಜೆಕ್ಟ್ಗಳ ಅರ್ಥ ಆದ್ರೆ ಸಾಕ್ರಿ. ಮೇನ್ ಅಂದ್ರೆ ಅದೇ ನೋಡ್ರಿ, ಪರ್ಸೆಂಟೇಜು ಒಟ್ಟ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನು ಮುಂದಾದರೂ ಪರ್ಸೆಂಟೇಜಿಗೆ ಯಾವ್ದ ವ್ಯಾಲ್ಯೂ ಇಲ್ಲ. ನಮ್ಮ ಕಾಲ ಹಳೆ ಕಾಲದೊಳಗೆ ಬಂದದ್ರಿ ಅದು. ಈಗ ಒಂದು ಸಬ್ಜೆಕ್ಟನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಆ ಮಗುವಿನಲ್ಲಿದ್ದರೆ ಅದು ಅಷ್ಟು ಸಾಕು ನಮಗೆ, ಆಯ್ತ್ರಾ? ಈಗ ಸದ್ಯಕ್ಕೆ ಕಾಲಾಗೆ ಎಕ್ಸಾಮ್ ಇರೋದ್ರಿಂದ ಏನು ಮಾಡಬೇಕು ಅಂದಿರಿ, ಹೇಳ್ತೀನಿ ರೀ. ಇದು ನೋಡ್ರಿ ಬ್ರೊಕೋಲಿ.
ಬ್ರೊಕೋಲಿ ತೊಗೊಂಡು ಬಂದಿದ್ಲು ನನ್ನ ಮಗಳು. ಅದು ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿಳ್ಕೊಂಡು ಭಾಳ ದಿವಸದಿಂದ ಹೇಳ್ತಿದ್ಲು. ಇದು ಆ್ಯಕ್ಚುಲಿ ನಮ್ಮ ದೇಶದಲ್ಲಿ ಈಗೀಗ ಬೆಳಿಲಿಕ್ಕತ್ತಾರೆ, ಮೊದಲೆಲ್ಲ ಇರಲಿಲ್ಲ. ಇದು ಫ್ಲೇವರ್ ಸತೇಕ ಹೆಂಗಿರ್ತದಂದ್ರೆ ಗೋಬಿ ಏನಿರ್ತದಲ್ರಿ, ಗೋಬಿ ಫ್ಲೇವರ್ ಇರ್ತದೆ. ಮತ್ತು ಇದನ್ನ ಮಾಡಲಿಕ್ಕೆ ನಾನು ಆಲಿವ್ ಆಯಿಲ್ ಯೂಸ್ ಮಾಡ್ಲಿಕ್ತೀನಿ. ಆಲಿವ್ ಆಯಿಲ್ ನಾವು ದಿನನಿತ್ಯ ಏನು ಯೂಸ್ ಮಾಡಂಗಿಲ್ಲ ರೀ, ಆದರೆ ಹಿಂಗೆ ಒಂಚೂರು ಒಗ್ಗರಣೆ ಮಾಡೋದು, ಸ್ವಲ್ಪ ಚಟ್ನಿ ಮಾಡಿದಾಗ ಆ ಥರ ಯೂಸ್ ಮಾಡಿರ್ತೀವಿ ಹೆಲ್ದಿ ಅಂಥೇಳಿ. ನೀವು ಕೂಡ ಒಂದು ಬಾಟಲ್ ತಂದು ಇಡ್ರಿ, ಅದು ಆರೋಗ್ಯಕ್ಕೆ, ಹಾರ್ಟಿಗೆ ಎಲ್ಲ ಭಾಳ ಚಲೋ ರೀ ಆಲಿವ್ ಆಯಿಲ್. ಅದಕ್ಕೆ ಅದನ್ನು ಈಗ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಇದು ಬ್ರೊಕೋಲಿ ಏನದಲ್ಲ, ಇದ್ರೊಳಗೆ ಎಲ್ಲ ರಿಚ್ ಪ್ರೋಟೀನ್ಸ್ ಎಲ್ಲ ರೀತಿಯಿಂದ ರೀ, ಕ್ಯಾಲ್ಶಿಯಮ್ ಅನ್ರಿ, ಮತ್ತು B12, B6 ಎಲ್ಲ ಇರ್ತದೆ ರೀ. ಅದ್ರ ಸಲುವಾಗಿ ವಾರಕ್ಕೆ ಒಂದು ಸಾರಿ, ಸ್ವಲ್ಪ ಕಾಸ್ಟ್ಲಿ ಇರ್ತದೆ. ಇದು ಹಳ್ಳಿ ಒಳಗೆಲ್ಲ ಸಿಗ್ತದಿಲ್ಲ ಡೌಟ್ ರೀ. ಆದ್ರೆ ನೋಡಿರಿ, ಸಿಕ್ಕರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ತಿಂಗ್ಳಿಗೆ ಒಂದು ಸಾರಿ ಆದರೂ ತಿನ್ನಿರಿ. ಆ್ಯಕ್ಚುಲಿ ಇದು ಜ್ಯೂಸ್ ಮಾಡಿ ಕುಡಿದ್ರೆ ಇನ್ನೂ ಒಳ್ಳೇದು, ಹಸಿಯಾಗಿ ತಿಂದ್ರೆ. ಹಸಿಯಾಗಿ ಹೋಗ್ತದ ಇಲ್ಲ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ಉಪ್ಪಿನ ನೀರೊಳಗೆ ಇವನ್ನ ತೊಳೆದೀನಿ ರೀ. ಯಾಕಂದ್ರೆ ಕೆಮಿಕಲ್ ಏನಾರ ಇರ್ತದಲ್ಲ, ಎಲ್ಲಾನು ಉಪ್ಪಿನ ನೀರೊಳಗೆ ತೊಳಿಬೇಕು. ಸ್ವಲ್ಪ ಬಿಸಿನೀರು ಮಾಡಿ ಅದರೊಳಗೆ ಉಪ್ಪಿನ ನೀರೊಳಗೆ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ತೋರಿಸಿಲ್ಲ ನಿಮಗೆ. ಈಗ 2 ಸ್ಪೂನು ಎಣ್ಣೆ ಹಾಕಿ ಅದರೊಳಗೆ ಜೀರಿಗೆ ಹಾಕಿ ಇದನ್ನು ತಾಳಿಸಿ ತೆಗಿತೀನಿ ರೀ. ಇದಕ್ಕೆ ಖಾರ ಪುಡಿನೂ ಹಾಕಂಗಿಲ್ಲ ರೀ, ಮೆಣಸಿನ ಪುಡಿ ಹಾಕಿ ರೆಡಿ ಮಾಡ್ತೀನಿ. ಆಯ್ತ್ರೆ, ಈಗ ಮತ್ತೆ ನಮ್ಮ ಫ್ಯಾಮ್ಲಿಯರ್ ಕ್ವಶನಕ್ಕೆ ಬರೋಣ್ರಿ. ಇದನ್ನು ಮಾಡ್ಕೋತ ವಿದ್ಯಾಭ್ಯಾಸ ಯಾವುದೋ ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮ ಕುಲದೇವರು, ಅದರ ಜೊತೆಗೆ ಒಬ್ಬ ಗುರು, ನಾವು ದತ್ತಾತ್ರೇಯ ಆಗಿರ್ಬೋದು, ರಾಯರು ಆಗಿರ್ಬೋದು, ಅಥವಾ ಸಾಯಿಬಾಬಾ ಆಗಿರ್ಬೋದು, ಅಥವಾ ಸೋಂದಾ ವಾದಿರಾಜರಾಗಿರ್ಬೋದು, ಎಲ್ಲರೂ ಇವ್ರದ್ದು ಆಶೀರ್ವಾದ ನಮಗೆ ಬೇಕೇ ರೀ. ಅದಕ್ಕೆ ಸೋಂದಾ ವಾದಿರಾಜರು ರಚಿಸಿರುವ ಹಯಗ್ರೀವ ಸಂಪದಾ ಸ್ತೋತ್ರ ಅಂತದ ರೀ. ಅದನ್ನು ನಿಮ್ಮ ಮಗನಿಗೂ ಹೇಳಲಿಕ್ಕೆ ಹೇಳ್ರಿ, ಹಾಗೆ ನೀವು ಕೂಡ ಹೇಳ್ರಿ. ಮತ್ತು ನನ್ನ ಶಾರ್ಟ್ಸ್ ಒಳಗೆ ಸರಸ್ವತಿ ರಂಗೋಲಿ ಅಂತದ ರೀ. ನೀವು Vedavyas vibes Saraswati rangoli ಅಂತೇಳಿ ಶಾರ್ಟ್ಸ್ ಒಳಗೆ ಟೈಪ್ ಮಾಡಿದ್ರೆ ಬರ್ತದದು. ಆ ರಂಗೋಲಿಯನ್ನು ನೀವು ಹಾಕಿ ದಿನನಿತ್ಯ ಹಾಕಿ ತುಪ್ಪದ ಬತ್ತಿ ಹಚ್ಚಿಟ್ಟು ಈ ಹಯಗ್ರೀವ ಸಂಪದಾ ಸ್ತೋತ್ರವನ್ನು ನೀವು ಹೇಳ್ರಿ, ನಿಮ್ಮ ಮಗನಿಗೂ ಹೇಳಲಿಕ್ಕೆ ಹೇಳ್ರಿ. ಯಾಕಂದ್ರೆ ವಾದಿರಾಜರು, ರಾಯರು ಇವರು ಏನಿದ್ದಾರಲ್ರಿ, ಈಗ ಸದ್ಯಕ್ಕೆ ಪ್ರತ್ಯಕ್ಷ ರೀ ಇವರು. ನಾವು ಅದಕ್ಕೆ ಮತ್ತು ಎಂಥ ಕಣ್ಣು ಇರಲಾರ್ದವ್ರಿಗೆ ಕಣ್ಣುಗಳನ್ನು ಕೊಟ್ಟವರು, ವಿದ್ಯೆ ಇರಲಾರ್ದವ್ರಿಗೆ ವಿದ್ಯೆಯನ್ನು, ಮೂಕಿದ್ದವರಿಗೆ ಮಾತುಗಳು, ಏನು ಒಂದ ಎರಡ್ರಿ ಜೀವನದಲ್ಲಿ ಒಂದು ನಾವು ಆದ್ರೆ ನಾವು ನಡೆಯುವ ಹಾದಿ ಸೀದಾ ಇರಬೇಕು ಅಷ್ಟೆ. ಹಂಗೆ ಅವನಿಗೂ ಕೂಡ ಲೆಸನ್ ವೈಸ್ ಲೆಸನ್ ರೀಡಿಂಗ್ ಮಾಡ್ಲಿಕ್ಕೆ ಹೇಳ್ರಿ. ಲೆಸನ್ ರೀಡಿಂಗ್ ಜಾಸ್ತಿ ಮಾಡ್ಬೇಕ್ರಿ ಮಕ್ಕಳು. ಲೆಸನ್ ರೀಡಿಂಗ್ ಮಾಡೋದ್ರಿಂದ ಎಂಥದೇ ಕ್ವಶನ್ ಕೇಳಿದರೂ ಆನ್ಸರ್ ಮಾಡ್ಲಿಕ್ಕೆ ಆಗ್ತದ್ರಿ. ಈಗ ಇವೆಲ್ಲ ಬೋರ್ಡ್ ಎಕ್ಸಾಮ್ ಬರೀಲಿಕ್ಕೆ ಲೆಸನ್ ರೀಡಿಂಗ್ ಭಾಳ ಇಂಪಾರ್ಟೆಂಟು. ಇದನ್ನು ನನ್ನ ಕಡೆ ಅಂದರೆ ಒಂದು ಆಸ್ ಅ ಟೀಚರ್ ಆಗಿ ಹೇಳಬೇಕು ಅಂದ್ರೆ ಲೆಸನ್ ಒಳಗೆ ಒಂದು ಪ್ಯಾರಾ ರೀಡ್ ಮಾಡಿ ಅದರೊಳಗೆ ಒಂದು 2-3 ಕ್ವಶನ್ ತಾನಾಗೆ ತೆಗಿಬೇಕ್ರಿ.
ಒಂದು ಪ್ಯಾರಾ ಲೆಸನ್.
ಆ ಕ್ವಶನಕ್ಕೆ ಆನ್ಸರನ್ನು ಬರೆಯೋದು. ಹಿಂಗೆ ಮಾಡ್ಕೋತ ಹೋದ್ರೆ ಅವನಿಗೆ ಗೊತ್ತಿಲ್ಲದೆ ಪರ್ಫೆಕ್ಟ್ ಆಗ್ತಾನೆ. ಮತ್ತು ಪೇಪರ್ ಬರಿಬೇಕಾದ್ರೆ ಯಾವುದೇ ಟೆನ್ಷನ್ ಮಾಡ್ಕೊಳ್ಳಾರ್ದ ನಾನು ಕರೆಕ್ಟಾದ ಆನ್ಸರನ್ನೇ ಬರಿಬೇಕು ಅಂಥೇಳಿ ಎಲ್ಲ ಕ್ವಶನಿಗೂ ಆನ್ಸರ್ ಬರೆದು ಬರಲಿಕ್ಕೆ ಹೇಳ್ರಿ. ಮತ್ತು ಆದಷ್ಟು ಒಳ್ಳೇದಾಗಲಿ ನಿಮಗೆ. ನೀವು ನಾಳೆಯಿಂದನೇ ಇದನ್ನು ನಾನೇನು ಹೇಳೇನಿಲ್ರಿ, ಇದನ್ನು ಸ್ತೋತ್ರ, ಹಯಗ್ರೀವ ಸಂಪದಾ ಸ್ತೋತ್ರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೆನೀಪ್ಲೇ ಹಾಕ್ತೀನಿ ರೀ. ಮತ್ತು ಅದರ ಜೊತೆ ಜೊತೆಗೆ ಇನ್ನೊಂದು ಕತೆ ಯಾವುದು ಅಂತಂದ್ರೆ ಗುರುವಾರ ಲಕ್ಷ್ಮೀ ವ್ರತದ್ದು. ನಿನ್ನೆ ಒಬ್ರು ಕಮೆಂಟ್ ಹಾಕ್ಯಾರ. ಯಾಕಂದ್ರೆ ನನಗೆ ಪದ್ಮಜ ಜೋಶಿ ಅವ್ರು ಲಾಸ್ಟ್ ಇಯರ್ ಹೇಳಿದ್ರು, ನಾ ಕತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ಅಂತಂದಿದ್ದೆ. ಅವ್ರೇನಂದ್ರು, ನನ್ನ ಹತ್ರ ಬುಕ್ ತಂದೀನಿ ಅಂತಂದ್ರಲ್ರಿ, ಹಾಗಾಗಿ ನಾನು ಹಾಕೋದು ಬಿಟ್ಟೆ. ಈಗ ನಿನ್ನೆ ಒಬ್ರು ಕಮೆಂಟ್ ಮಾಡಿ ಹೇಳ್ಯಾರ ಹಾಕ್ರಿ ಅಂತ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ ರೀ. ಆಯ್ತಾ, ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ನೋಡ್ರಿ, ಇವತ್ತು ಒಂದು ಬ್ರೊಕೋಲಿ ಪಲ್ಯ ಆಯಿತು. ಸಿಂಪಲ್ ಆದ ಅಡಿಗೆ. ಯಾಕಿಷ್ಟು ಸಿಂಪಲ್ ಅಂತೀರೇನ್ರಿ? ನೋಡ್ರಿ, ನಿನ್ನೆ ಹೋಳ್ಗೆ ಹಂಗವ. ಮತ್ತು ನನ್ನ ಫ್ರೆಂಡ್ ಏನು ಮಾಡಿದ್ರು, ನನಗೆ ಹೂರ್ಣದ ಹೋಳ್ಗೆ ಬಹಳ ಇಷ್ಟ ಅನ್ನೋದು ಗೊತ್ತದ. ಹಾಗಾಗಿ ಅವರು ಹೂರ್ಣದ ಹೋಳ್ಗೆ ಒಂದಿಷ್ಟು ಒಂದು 2 ಕಳಸು ಜಾಗದಾಗ ಒಂದು 8-10 ಕಳಸ್ಯಾರ್ರಿ. ಅವನು ಕೂಡ ಹಂಗವ ಇವತ್ತು. ಅವು ಎಲ್ಲ ಖಾಲಿ ಆಗ್ಬೇಕಲ್ರಿ. ಅದಕ್ಕೆ ಈಗ ನಮ್ಮ ಮನೆಯವ್ರಿಗೆ ಹುಡುಗರಿಗೆ ಅಷ್ಟೇ ಡಬ್ಬಿಗೆ ಏನದ ಒಂದು ಫ್ರೆಶ್ ಮಾಡಿ ಕಳಿಸ್ಬೇಕು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ ರೀ. ಈಗ ಒಂದು 2 ಸೂಡು ಪುದೀನ ಅದ ರೀ. ಈ ಪುದೀನ ಏನದಲ್ಲ ಮೊದ್ಲು ಚೆಂದಾಗಿ ಆರಿಸ್ಕೋತೀನಿ ರೀ. ಅಂದ್ರೆ ಇದನ್ನ ನೋಡಿದ ತಕ್ಷಣ ಗೊತ್ತಾಗ್ತದೆ ನಿಮಗೆ ಪುದೀನ ರೈಸು ಮಾಡ್ಲಿಕತ್ತೀನಿ ಅಂತ ಹೇಳಿ. ಹೌದ್ರಿ, ಹೆಲ್ದಿ ಆಗಿರುವ ಪುದೀನ ರೈಸು. ಮತ್ತು ಮಕ್ಕಳಿಗೆ ನೀವು ಕೂಡ ವಾರದಲ್ಲಿ 1-2 ಸಾರಿ ಮಾಡಿದರೂ ಓಕೆ. ಯಾಕಂದ್ರೆ ಈಗಿನ ಮಕ್ಕಳು ಹೊಟ್ಟೆ ನೋವು ಅನ್ನೋದು, ಆಮೇಲೆ ಹಸಿವಿ ಆಗೋದಿಲ್ಲ ಅನ್ನೋದು, ಇವೆಲ್ಲ ಜಾಸ್ತಿ ಅವ. ಅದಕ್ಕೆ ಅವೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಬಾರ್ದು ಅಂತಂದ್ರೆ ಈ ಪುದೀನ ರೈಸ್ ಮಾಡಿ ಕಟ್ರಿ ನಿಮ್ಮ ಮಕ್ಕಳಿಗೂ, ಅವರು ಕೂಡ ಇಷ್ಟಪಡ್ತಾರೆ. ಕಲರ್ ಕೂಡ ಅಷ್ಟು ಚಂದ ಆಗ್ತದ್ರಿ. ಇವೆರಡೂ ಸೂಡು ನಾನು ಆರಿಸ್ಕೊಂಡು ಚೆಂದಾಗಿ ಉಪ್ಪಿನ ನೀರೊಳಗೆ ತೊಳೆದು ಒಟ್ಟ ಮರಿಬೇಡ್ರೆ. ಯಾಕಂದ್ರೆ ನೀವು ತೊಳಿತಿರ್ಬೋದು. ಮತ್ತು ನಾವಿಷ್ಟು ತೊಪ್ಪಲ್ ಪಲ್ಯ ಎಲ್ಲ ತಿನ್ನಬೇಕು, ಹೆಲ್ದಿಯಾಗಿರಬೇಕು ಅಂತ ತಿಳ್ಕೊಂಡ್ರಿ ಮಾರ್ಕೆಟ್ನಿಂದ ತೊಗೊಂಡು ಬರ್ತೀವಿ. ಅದನ್ನು ಅಷ್ಟಕ್ಕಷ್ಟ ತೊಳೆದು ನಾವು ತಿಂದ್ವಿ ಅಂದ್ರೆ ಮತ್ತೆ ನಮ್ಮ ಪಾಯ್ಸನ್ ನಾವು ಹೊಟ್ಟೆ ಒಳಗೆ ಹೋಗಿಸ್ಕೊಂಡಂಗೆ ರೀ. ತಿನ್ನೋದು ಬಿಡೋದೇನು, ಅದನ್ನು ರೊಕ್ಕ ಕೊಟ್ಟು ತಂದು ಹೊಟ್ಟೆ ಒಳಗೆ ಹಾಕುವುದೇನು, ಎಲ್ಲ ಒಂದೇ ಆಗ್ಬಿಡ್ತದ್ರಿ. ಅದಕ್ಕೆ ಅದು ಒಂದು ಕಷ್ಟದ ಕೆಲಸ ಅಂತ ತಿಳ್ಕೊಳ್ಳಾರ್ದೆ ಇಷ್ಟಪಟ್ಟು ಸ್ವಲ್ಪ ಉಪ್ಪಿನ ನೀರು ಮುಂಜಾನೆದ್ದು ಇಟ್ಟ ಬಿಡ್ರಿ. ಅದ್ರೊಳಗೆ ಎದ್ದು ತೆಗೆದು ನೀವು ಮತ್ತೊಂದು ಸರಿ ತಣ್ಣೀರೊಳಗೆ ತೊಳ್ಕೊಂಡ್ರು ನಡೀತದ್ರಿ. ಅದರೊಳಗೆ ನಾನು ಒಂದು 4-5 ಹಸಿಮೆಣಸಿನ್ಕಾಯಿ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ರೀ ಎಣ್ಣೆ ಭಾಳ ಇಲ್ರಿ, ಸ್ವಲ್ಪ ಹಾಕಲಿಲ್ಲ ಅಂದರೂ ನಡೀತದೆ. ಸ್ವಲ್ಪ ಬಿಸಿ ಮಾಡ್ತೀನಿ ರೀ. ಬಿಸಿ ಮಾಡಿ ಆರಿದ ಮೇಲೆ ಮಿಕ್ಸಿ ಮಾಡ್ಕೋತೀನಿ ರೀ. ಫಸ್ಟ್ ಇದು ಚೆಂದಾಗಿ ತಾಳಸ್ಕೋಬೇಕ್ರಿ. ಫುಲ್ ಎಲ್ಲ ನೀರಿನ ಅಂಶ ಹೋಯ್ತಂದ್ರೆ ಚಲೋ ಆಗ್ತದೆ. ನಾವು ಈಗಿಂದಿಗೆ ಮುಂಜಾನೆ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ. ನಿನ್ನೆ ಅಂತಿರ್ಲಿಕ್ಕೆ ನಾವು ನೀರೊಳಗೆ ರಾತ್ರಿನೇ ತೊಳ್ಕೊಂಡು ಚೆಂದಾಗಿ ಒರೆಸಿಟ್ರೆ ನೀರಿನ ಅಂಶ ಬೆಳಗ್ಗೆ ಹೋಗ್ಬಿಟ್ಟಿರ್ತದ್ರಿ, ಇನ್ನೂ ಬೆಸ್ಟ್ ಆಗ್ತದ್ರಿ. ನೋಡ್ರಿ, ಇದನ್ನೀಗ ಮಿಕ್ಸಿ ಮಾಡಿ ತೆಗಿತೀನಿ ರೀ. ಅದರೊಳಗೆ ನಾನು ಏನೂ ಹಾಕಿಲ್ಲ, ಹಸಿಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ಅಷ್ಟೇ ಅದ ರೀ ಬಿಸಿ ಮಾಡಿದ್ದು. ಈಗ ಒಗ್ಗರಣೆ ಮಾಡ್ತೀನಿ. ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ ಹಾಕಿ, ಶೇಂಗಾ ಹಾಕಿ, ಕರಿಬೇವು ಹಾಕೀನಿ ರೀ. ಹಾಕಿ ಈ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಿ ಪುದೀನ ಪೇಸ್ಟ್, ಅದರೊಳಗೆ ಆ್ಯಡ್ ಮಾಡಿ ಅನ್ನ ಹಾಕಿ ತಿರುಗಿಸಿಬಿಟ್ರೆ ಏನು ಟೇಸ್ಟ್ ಅಂತೀರಿ, ಭಾರಿ ಸೂಪರ್ ಆಗ್ತದ್ರಿ. ಆರೋಗ್ಯಕರವಾದ ನಡು ನಡು ಒಂದು ಸ್ವಲ್ಪ ಚೇಂಜಸ್. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವು ರೈಸ್ ಮಾಡೋದು ಭಾಳ ರೇರು, ನೋಡ್ತಿರಲ್ಲ ನೀವು. ಅನ್ನಕ್ಕೆ ಯಾರೂ ಒಲ್ಲೆ ಅಂತಾರೆ ಅಷ್ಟೊಂದು. ಹಬ್ಬ ಹುಣ್ಣಿಮೆ ಇದ್ರೆ ಕಂಪಲ್ಸರಿ ಮಾಡಲಿಕ್ಕೆ ಬೇಕು, ನೈವೇದ್ಯಕ್ಕೆ ಅನ್ನ ಬೇಕೇ ಬೇಕಾಗ್ತದೆ. ರೆಗ್ಯುಲರ್ ಆಗಿ ಸ್ವಲ್ಪ ಕಡಿಮೆ ರೀ ನಾವು ಮಾಡೋದು. ಹಿಂಗೆ ಇವತ್ತೆಲ್ಲ ಹೋಳ್ಗೆ ಎಲ್ಲ ಉಳಿದಿದ್ದು ಅಲ್ರಿ, ಹಾಗಾಗಿ ಇವತ್ತು ಡಬ್ಬಿಗೆ ಬೇಕು ಟಿಫನ್ನಿಗೆ ಅಂತ ತಿಳ್ಕೊಂಡು ಇದನ್ನು ಮಾಡ್ಲಿಕ್ಕತ್ತೀನಿ. ಇನ್ನೇನದ ಅನ್ನನೂ ರೆಡಿ ಆಗ್ಯದ, ಅನ್ನ ಹಾಕಿ ಕಲಿಸ್ಬಿಡ್ತೀನಿ ರೀ. ನೋಡ್ರಿ, ಅನ್ನ ಕೂಡ ರೆಡಿ ಆಗ್ಯದ. ಇದನ್ನು ಏನದ ನಾವು ಈಗ ಒಗ್ಗರಣೆ ಒಳಗೆ ಪುದೀನ ಪೇಸ್ಟ್ ಹಾಕಿ ಕಲಿಸೀವಿ. ಅದರೊಳಗೆ ಈ ಅನ್ನ ಹಾಕಿ ಮಿಕ್ಸ್ ಮಾಡಿದೆ ಅಂತಂದ್ರೆ ಮಸ್ತ್ ಟೇಸ್ಟಿಯಾದ ಪುದೀನ ರೈಸು ರೆಡಿ ಆಗ್ತದ್ರಿ. ಪುದೀನ ಪುಲಾವ್ ಅನ್ರಿ, ಪುದೀನ ರೈಸ್ ಅನ್ರಿ, ಏನಂತೀರೋ ಅನ್ರಿ, ಬಹಳ ಟೇಸ್ಟ್ ಆಗ್ತದ ಮತ್ತು ಕಲರ್ ಅಂತೂ ಅಷ್ಟೂ ಚಂದ ಬರ್ತದ್ರಿ. ಮತ್ತು ಇನ್ನೊಂದು ಹಯಗ್ರೀವ ಸಂಪದ ಸ್ತೋತ್ರ ಹೇಳಬೇಕಾದ್ರೆ ವಾದಿರಾಜರಿಗೆ ಬೇಡಿಕೊಂಡು ತುಪ್ಪದ ಬತ್ತಿ ಹಚ್ಚಿಟ್ಟು ನೀವು ಸ್ತೋತ್ರ ಹೇಳ್ರಿ. ಮಿನಿಮಮ್ 3 ಸರಿ 5 ಸರಿ ಹೇಳಿದ್ರು ನಡೀತದ್ರಿ. ವಾದಿರಾಜರ ಅನುಗ್ರಹ ಬಹಳ ಶೀಘ್ರ ಆಗ್ತದ್ರಿ. ಹಾಗೆ ರಾಯರ್ದು ಕೂಡ ಯತಿಗಳನ್ನು ಹಿಡ್ಕೊಂಡು ಹೋದ್ರೆ ನಿಮಗೆ ಎಲ್ಲ ಸಕ್ಸಸ್ ಆಗ್ತದ ಅಂತ ಹೇಳ್ತಾ ನೋಡ್ರಿ, ಈಗೆಲ್ಲ ಅನ್ನ ಅಂತೂ ಹಾಕಿದ್ವಿ ಒಗ್ಗರಣೆ ಒಳಗೆ.
ಇದನ್ನ ಕಲಿಸಿ ಫುಲ್ ಕಲಸಿದ ಮೇಲೆ ಲಿಂಬೆಹಣ್ಣು ಹಿಂಡ್ಬೇಕ್ರಿ. ಭಾಳ ಮಂದಿ ಒಗ್ಗರಣೆ ಒಳಗೆ ಲಿಂಬೆಹಣ್ಣು ಹಿಂಡ್ತಾರೆ, ಮತ್ತು ಉಪ್ಪಿಟ್ಟು ಮಾಡ್ಬೇಕಾದ್ರೆ ನೀರೊಳಗೆ ಲಿಂಬೆಹಣ್ಣು ಹಿಂಡ್ತಾರೆ. ಹಂಗೆ ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಲಿಂಬೆ ಹಣ್ಣಿನ ಹುಳಿ ನಮ್ಮ ದೇಹಕ್ಕೆ ಭಾಳ ಇಂಪಾರ್ಟೆಂಟ್ ರೀ. ಅದಕ್ಕೆ ಅದನ್ನು ಫುಲ್ಲಾಗೆ ಹೋಗ್ಬೇಕು. ಹಂಗೆ ಲಿಂಬೆಹಣ್ಣು ತಿನ್ಲಿಕ್ಕೆ ಸ್ವಲ್ಪ ತಿಂತೀವ್ರಿ, ಉಪ್ಪು ಹಚ್ಕೊಂಡು ಹೋಗ್ತದೆ, ಹಂಗೆ ತಿನ್ನಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಅದು ಎಷ್ಟು ಎನರ್ಜೆಟಿಕ್ ಇರ್ತದೋ ಅದ್ರೊಳಗೆ ಅದಿಷ್ಟು ಹುಳಿನೂ ನಮ್ಮ ದೇಹದೊಳಗೆ ಹೋಗಬೇಕು ಪ್ಯೂರಾಗಿ ಅಂತಂದ್ರೆ ನಾವು ಇದೆಲ್ಲ ಅನ್ನ ರೆಡಿ ಆಗ್ತದಲ್ರಿ, ಆಮೇಲೆ ಹಿಂಡ್ಬೇಕ್ರಿ ಲಿಂಬೆಹಣ್ಣು. ಅದ್ರ ಟೇಸ್ಟೂ ಮಸ್ತ್ ಇರ್ತದೆ, ಅದು ನಮ್ಮ ಆರೋಗ್ಯಕ್ಕೂ ಬಹಳ ಒಳ್ಳೇದ್ರಿ. ನೋಡ್ರಿ, ಪುದೀನ ರೈಸ್ ಅಂತೂ ರೆಡಿ ಆಯಿತು. ಇದ್ರ ಮೇಲೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿ ತೆಗೆದ್ಬಿಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ಆನ್ಸರ್ ಮಾಡ್ತೀನಿ ರೀ.